ಅಕ್ಕ ತಗೊಳ್ಳಿ, ನೀರು ಕುಡೀರಿ. ತಗೊಳ್ಳಿ, ನೀವು ತಗೊಳ್ಳಿ. ಅಕ್ಕ ಅಳ್ಬೇಡಿ ನೀವು. ಭಾವ ಅಷ್ಟೆಲ್ಲ ಹೊಡಿತಾ ಇದ್ರು, ಅದನ್ನ ಪ್ರಶ್ನೆ ಮಾಡದೆ ತಡಿದೇ ಇದ್ದಿದ್ದು ನಿಮ್ ತಪ್ಪಕ್ಕ. ಯಾಕೆ ನನ್ನ ಮೇಲೆ ಕೈ ಮಾಡ್ತಿದ್ದೀರಾ ಅಂತ ನೀವು ಒಂದು ಸಲ ಪ್ರಶ್ನೆ ಮಾಡಿದಿದ್ರೆ ಅವರು ಸುಮ್ಮನಾಗಿರೋರು.
ಅವರು ಸುಮ್ಮನೆ ಆಗೋ ಅಂಥವ್ರಲ್ಲಮ್ಮ, ರಾಕ್ಷಸರು. ಅವ್ರಿಗೆ ನಿನ್ ಬಗ್ಗೆ ಸ್ವಲ್ಪನಾರು ಅನುಕಂಪ ಆಗ್ಲಿ ಮಮತೆ ಆಗ್ಲಿ ಏನೂ ಇಲ್ಲ. ಮೊದ್ಲೇ ಅವರಿಗೆ ನಾವು ಆಸ್ಪತ್ರೆಗೆ ಹೋಗಿ ಬಂದಿದ್ ವಿಚಾರಕ್ಕೆ ಕೋಪ ಇತ್ತು. ನಾನ್ ಬೇರೆ ನೀವು ಆಸ್ಪತ್ರೆಗೆ ಬನ್ನಿ ಅಂದೆ, ಅದಕ್ಕೆ ಅವ್ರ ಕೋಪ ಇನ್ನೂ ಜಾಸ್ತಿ ಆಯ್ತು. ನನಗಂತೂ ಅತ್ತೆ ಈ ಕಾರಣ ಇಟ್ಕೊಂಡು ಮುಂದೇನ್ ಮಾಡ್ತಾರೋ, ನನಗೆ ಯಾವ ಶಿಕ್ಷೆ ಕೊಡ್ತಾರೋ ಅಂತ ತುಂಬಾ ಭಯ ಆಗ್ತಿದೆ.
ಅಕ್ಕ ನೀವೇನು ಭಯ ಪಡಬೇಡಿ. ನೀವ್ ಹೀಗೆ ಅವ್ರಿಗೆ ಹೆದರ್ಕೊಂಡಿದ್ರೆ ಅವರು ನಿಮ್ಮನ್ನ ಇನ್ನೂ ಹೆದರ್ಸೋದಕ್ಕೆ ಶುರು ಮಾಡ್ತಾರೆ. ಅದೇ ಆ ಭಯನ ನೀವು ಒದ್ದು ನಿಂತ್ಕೊಳ್ಳಿ, ನಿಮ್ಮ ಮುಂದೆ ನಿಂತವ್ರ ಎದೆ ನಡುಗುತ್ತೆ. ಒಂದ್ಸಲ ಬಾಬಾ ನಿಮ್ಮ ಮೇಲೆ ಕೈ ಎತ್ತುವಾಗ ಅವ್ರ ಕೈ ಹಿಡ್ದು ನನಗೂ ಹೊಡೆಯೋದಕ್ ಬರುತ್ತೆ, ಹೊಡಿಲ್ಲ ಅಂತ ಹೇಳಿದ್ರೆ ಅವ್ರ ದರ್ಪ ಅಹಂಕಾರ ಇಳಿದೋಗಿರೋದು, ಸತ್ತೋಗಿರೋದು.
ಊರ್ಮಿಳಾ, ನೀನ್ ಹೇಳ್ದಾಗೆಲ್ಲ ಮಾಡೋದು ಸುಲಭ ಅಲ್ಲಮ್ಮ. ನಿಮ್ ಭಾವನ್ ಮುಂದೆ ನಿಂತು ಇಷ್ಟೆಲ್ಲ ಮಾಡಿಸ್ತಿರೋದು ಹೇಳಿಸ್ತಿರೋದು ಅತ್ತೆ ಅಂತ ನಿನಗೆ ಗೊತ್ತಿಲ್ವಾ?
ಗೊತ್ತು ಅಕ್ಕ, ಅದಕ್ಕೆ ನಾನು ಇಷ್ಟೆಲ್ಲ ಹೇಳಿದ್ದು. ಪಾಪ ಅತ್ತೆ ನಮ್ಮ ಒಳ್ಳೆ ದಾರಿಗೆ ಅವ್ರು ಬರಕ್ಕೆ ಇಷ್ಟಪಡ್ತಿಲ್ಲ, ಅದಕ್ಕೆ ಇಷ್ಟೆಲ್ಲ ರಾಧಾ ಅಂತ. ನೀವೇನು ತಲೆ ಕೆಡಿಸ್ಕೋಬೇಡಿ. ಅತ್ತೆ ನಮ್ಮ ದಾರಿಗೆ ಬರದೇ ಇದ್ರೆ ಏನಂತೆ, ಇನ್ ಮುಂದೆ ಹಂತ ಹಂತವಾಗಿ ನಾವೇ ಅವ್ರ ದಾರಿಗೆ ಹೋಗಿ ಅವ್ರನ್ನ ನಮ್ಮ ದಾರಿಗೆ ಕರ್ಕೊಂಬರೋಣ. ಅವ್ರು ಮಾಡ್ತಿರೋ ತಪ್ಪನ್ನ ಅವ್ರಿಗೆ ಅರ್ಥ ಮಾಡ್ಸೋಣ. ಸದ್ಯಕ್ಕೆ ಒಂದೆರಡು ದಿನದ ಮಟ್ಟಿಗಾದ್ರೂ ಅತ್ತೆ ಹಾರಾಡ್ದೆ ಒಂದ್ ಕಡೆ ಸುಮ್ಮನೆ ಕೂರೋ ಹಾಗೆ ಮಾಡೋಣ.
ಏನ್ ಹೇಳ್ತಿದ್ಯ ನೀನು?
ಮುಂದೆ ಏನ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀನಿ. ಬನ್ನಿ ಮಲ್ಕೊಳ್ಳಿ.
ಅಮ್ಮ, ತಪ್ಪು ನಿಮ್ಮಲ್ಲಿಟ್ಕೊಂಡು ಭಾವನ ಎತ್ಕಟ್ತೀರಾ? ಇರ್ಲಿ ಇರ್ಲಿ, ನಿಮಗೆ ಒಳ್ಳೆ ಮಾತು ಅರ್ಥ ಆಗಲ್ಲ ಅಲ್ವಾ? ಮುಂದೆ ಅಗತ್ಯ ಬಿದ್ದರೆ ದಂಡ್ಸೆ ತಿಳಿ ಹೇಳ್ತೀನಿ.
ಲೋ ಬ್ರದರು,
ಏನ್ ಬ್ರದರು,
ನಿನಗ್ಯಾಕೆ ಯಾವಾಗಲೂ ಮೂಗಿನ ಮೇಲೆ ಕೋಪ?
ನೀನು ಈ ಮಾತು ಹೇಳ್ತಿದ್ಯೇನಾ?
ಹೌದು, ನಾನೇ ಹೇಳ್ತಾ ಇದ್ದೀನಿ. ಅಲ್ಲ, ಯಾಕೆ ಯಾವಾಗಲೂ ಅದಕ್ಕೆ ಮೇಲೆ ಅಷ್ಟು ರೇಗಾಡೋದು, ಗಲಾಟೆ ಮಾಡೋದು ಮಾಡ್ತೀಯಾ? ಪಾಪ ಅಲ್ವೇನೋ ಅದಕ್ಕೆ?
ಪಾಪ ಅಂತೆ ಪಾಪ, ಅವಳ ಯೋಗ್ಯತೆಗೆ ಒಂದು ಪಾಪನ ಕೊಡೋಕ್ಕಾಗಿಲ್ಲ. ಅವಳನ್ನ ನೋಡಿ ಪಾಪ ಅಂತೀಯಲ್ಲೋ.
ಲವ್, ಅದು ಏನು ಅಂತ ಮಾತಾಡ್ತೀವ ನೀನು? ಅಲ್ಲ, ಕನಿಕರ ಇಲ್ಲದೆ ಅದಕ್ಕೇನ ವಾರಕ್ಕೆ ಒಂದ್ಸಲನಾರು ಒಡೆದೇ ಹೊಡಿತೀಯಲ್ಲ. ಪಾಪ, ಅವರಾಗಿದ್ದಕ್ಕೆ ನೀನು ಹುಚ್ಚಾಟನ ಸಹಿಸ್ಕೊಂಡಿದ್ದಾರೆ. ಅವ್ರ ಜಾಗದಲ್ಲಿ ಬೇರೆ ಯಾರೇ ಆಗಿದ್ರು ದೊಡ್ಡ ರಾಧಾಂತನೇ ಮಾಡಿರೋರು.
ಯೋ ಸಾಮ್ರಾಟ್, ಯಾವಳೆ ನನ್ನ ಹೆಂಡತಿ ಆಗಿದ್ರು ನನ್ನ ಹತ್ರ ಬಾಲ ಬಿಚ್ಚಕ್ಕಾಗಲ್ಲ. ಯಾಕೆ ಗೊತ್ತಾ? ರಾಣ ರಾಜದುರ್ಗದ ರಾಜೇಶ್ವರಿ ಮಗ. ನೋಡು, ಸುಮ್ಮನೆ ನೀನು ಆ ಕೆಲ್ಸಕ್ಕೆ ಬಾರ್ದವಳ ಪರ ಮೊಯ್ಸ್ಕೊಂಡು ಮಾತಾಡಕ್ ನನ್ನ ಹತ್ರ ಬರ್ಬೇಡ, ನನಗಿಷ್ಟ ಆಗಲ್ಲ.
ಅಣ್ಣ,
ನೋಡು, ನಿಮ್ಮ ಮತ್ಗೆ ನನ್ನ ಹತ್ರ ಬಂದು ನಾನು ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಕೊಂಡಿದ್ದೀನಿ, ನಾನು ಸರಿಯಾಗೇ ಇದ್ದೀನಿ, ನೀವು ಒಂದ್ಸಲಿ ಚೆಕ್ ಮಾಡಿಸ್ಕೊಳ್ಳಿ, ನಿಮಗೇನೋ ಪ್ರಾಬ್ಲಮ್ ಇರಬೇಕು, ನಮಗೆ ಮಕ್ಕಳಾಗ್ತಿಲ್ಲ ಅಂತ ನನಗೆ ನನ್ನ ಗಂಡಸ್ತನದ ಬಗ್ಗೆನೇ ಪ್ರಶ್ನೆ ಮಾಡ್ತಾಳೆ. ಉರಿಯಲ್ವಾ ನನಗೆ? ಉರಿಯಲ್ವಾ?
ಏಯ್ ಸಾಕು, ಬಾಯಿ ಮುಚ್ಚೋಣ ನೀನು. ಅದಕ್ಕೆ ಒಂದ್ ರೀತಿಲಿ ಹೇಳಿದ್ರೆ ನೀನು ಅದನ್ನೇ ತಿರುಗಿಸಿ ಇನ್ನೊಂದ್ ರೀತಿಲಿ ಹೇಳ್ಬೇಡ. ನೋಡು, ನೀನ್ ನನ್ನ ಮಾತು ಕೇಳೋದಾದ್ರೆ ಅತ್ತಿಗೆ ಆಲ್ರೆಡಿ ಒಂದ್ಸಲ ಚೆಕಪ್ ಮಾಡಿಸಿರೋದ್ರಿಂದ ನೀನು ಒಂದ್ಸಲ ಚೆಕಪ್ ಮಾಡಿಸಿದ್ರಲ್ಲಿ ಏನೂ ತಪ್ಪಿಲ್ಲ. ನೀನು ಚೆಕಪ್ ಮಾಡಿಸ್ಬಿಡು.
ನೋಡು, ನನಗೆ ಈ ವಿಚಾರದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಮನ್ಸಿಲ್ಲ. ತಮ್ಮ ಯಾವತ್ತಿದ್ರು ತಮ್ಮನ್ ಥರ ಇದ್ರೇನೆ ಒಳ್ಳೇದು. ಅಣ್ಣನ ಥರ ನನಗೆ ಅಡ್ವೈಸ್ ಮಾಡಕ್ ಬರ್ಬೇಡ, ನನಗಿಷ್ಟ ಇಲ್ಲ.
ಹೇಯ್, ಹೋಗಿ ಹೋಗಿ ನಿನಗೆ ನಾನು ಬುದ್ಧಿ ಹೇಳಕ್ ಬಂದಲ್ಲ, ಕರ್ಮ.
ಮಾವ, ಕಾಫಿ ತಗೊಳ್ಳಿ.
ನಂದಿನಿ, ಕಷ್ಟಕ್ಕಾಗದೆ ಇರೋರಿಗೋಸ್ಕರ, ನೋವನ್ನ ಹಂಚ್ಕೊಳ್ಳೋಕೆ ಯೋಗ್ಯತೆ ಇಲ್ಲದೆ ಇರೋರಿಗೋಸ್ಕರ, ಕೆಟ್ಟವ್ರ ಮಾತಿಗೋಸ್ಕರ ಕಣ್ಣೀರು ಖರ್ಚು ಮಾಡಬೇಡಮ್ಮ. ಯಾಕೆಂದರೆ ಕಣ್ಣೀರಿಗೂ ಬೆಲೆ ಇದೆ. ಅದು ವಿನಾಕಾರಣ ಖರ್ಚಾದರೆ ನಾಳೆ ನಿನಗಾಗೋ ಸಂತೋಷಕ್ಕೆ ನಿನ್ನ ಮನಸಾರೆ ಕಣ್ ತುಂಬ್ಕೊಳ್ಳೋಕ್ಕಾಗಲ್ಲ. ನೀನು ಹೀಗೆ ಪದೇ ಪದೇ ಸೋಲ್ತ ಕಣ್ಣೀರು ಹಾಕ್ತಾ ಇದ್ರೆ ಶತ್ರುಗಳು ಚಿಗುರ್ಕೊಂಡ್ಬಿಡ್ತಾರೆ. ಯಾರು ನಿನ್ನ ನೋವಿಗೆ ಕಾರಣರಾದ್ರೋ ಅವ್ರಿಗೆ ಹೆದರ್ಕೋಬೇಡ. ಯಾಕೆಂದರೆ ಎಂಥ ಅಹಂಕಾರಿಯಾಗಿದ್ದರೂ ಈ ಬದುಕು ಅವರನ್ನು ಸುಮ್ಮನೆ ಬಿಡಲ್ಲ. ಸಮಯ ನೋಡಿ ಅವ್ರಿಗೆ ಶಿಕ್ಷೆ ಕೊಡುತ್ತೆ. ರಾಣಂಗೆ ಕಾಫಿ ಕೊಡೋಕೆ ಹೋಗ್ತಿದ್ಯಾ? ಸರಿ, ಕೊಡ ಹೋಗು. ಒಂದು ನಿಮಿಷ ಮಗಳೇ, ರಾತ್ರಿ ಜಗಳನ ಕೋಪನ ಮುಂದುವರ್ಸಕ್ಕೆ ಹೋಗ್ಬೇಡ. ಅವನ ಜೊತೆ ಮನಸ್ಸು ಬಿಚ್ಚಿ ಮಾತಾಡು. ಸರಿ, ಹೊರಡು.
ರೀ ಕಾಫಿ. ಇನ್ನೂ ನನ್ನ ಮೇಲಿರೋ ಕೋಪ ನಿಮಗೆ ಕಡಿಮೆ ಆಗಿಲ್ವಾ?
ಕಡಿಮೆ ಆಗೋದಕ್ಕೆ ನಾನು ಯಾವಾಗಲೇ ನಿನ್ ಮೇಲೆ ಕೋಪ ಮಾಡ್ಕೊಂಡಿದ್ದೀನಿ? ಹಾಗೂ ಒಂದ್ ವೇಳೆ ಕೋಪ ಮಾಡ್ಕೊಂಡಿದ್ರು ಬರೀ ಅದು ಆ ಕ್ಷಣಕ್ಕಷ್ಟೇ.
ಹೌದಾ? ಹಾಗಾದ್ರೆ ನೀವು ನನ್ನ ಜೊತೆ ಮಾತಾಡ್ತೀರಾ?
ಬರೀ ಮಾತಾಡೋದಾ, ನಿನ್ನ ಅಪ್ಪಿ ಮುತ್ತಾಡ್ತೀನಿ ಅಷ್ಟೇ ಅಲ್ಲ, ನೀನು ಪ್ರೀತಿಯಿಂದ ತಂದಿರೋ ಕಾಫಿನೂ ಕುಡಿತೀನಿ.
ನಿಜ ಹೇಳ್ತಿದ್ದೀರಾ? ಅಯ್ಯೋ ದೇವ್ರೆ, ನಾನು ನಿಮ್ಮ ಬಗ್ಗೆ ಎಷ್ಟೆಲ್ಲ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೆ. ಸಾರಿ.
ನಿನ್ನ ದರಿದ್ರ ಸಾರಿನಾಗ್ಲಿ ಕೆಟ್ಟ ಕಾಫಿನಾಗ್ಲಿ ನೀನೇ ಕುಡ್ಕೊಂಡು ನೀನೇ ಇಟ್ಕೋ. ಮೊದ್ಲೇ ನಿನ್ನ ಮುಖ ನೋಡಿದ್ರೆ ಇರಿಟೇಟ್ ಆಗ್ತಿದ್ದೆ ನನ್ಗೆ. ಸುಮ್ಮನೆ ಯಾಕೆ ಇಲ್ಲಿ ನಿಂತ್ಕೊಂಡು ಉರಿಸ್ತಾ ಇದ್ಯಾ? ತೊಳಗೆ ಅಲ್ಲಿಂದ. ನೀನ್ ಹೋಗಲ್ಲ ಅಲ್ವಾ? ಮರ್ಯಾದೆ ಕೆಟ್ಟವಳು ನೀನು.
ನಿಂತ್ಕೊಳೆ. ಎಲ್ಲೇ ನನ್ ಮಗ ರಾಣ?
ಅತ್ತೆ ಇಷ್ಟೊತ್ತು ರೂಮ್ನಲ್ಲೇ ಇದ್ರು.
ಈಗ ನೀನೇನೋ ಮನೆ ಹಾಳು ಕೆಲಸ ಮಾಡಿರ್ತೀಯ, ಅವನ್ಗೆ ಇರಿಟೇಷನ್ ಆಗೋ ಹಾಗೆ ನಡ್ಕೊಂಡಿರ್ತೀಯ. ಅದಕ್ಕೆ ನೀನು ಕಾಟನ ತಡ್ಕೊಳಕ್ಕಾಗ್ದೆ ಅವನ್ ಎಲ್ಲೋ ಹೊರಗಡೆ ಹೋಗಿದ್ದಾನೆ ಅಷ್ಟೇ ತಾನೇ?
ನಾನೇನ್ ತಪ್ಪು ಮಾಡಿದೀನಿ ಅಂತ ನನ್ನ ಕಂಡ್ರೆ ಹೀಗೆಲ್ಲ ಆಡ್ತಿದ್ದೀರಾ ಅತ್ತೆ?
ಏಯ್, ನನ್ನನ್ನೇ ಪ್ರಶ್ನೆ ಮಾಡ್ಬೇಡ ನೀನು. ನಾನು ನಿಮ್ಮ ಅತ್ತೆ, ಬೈತೀನಿ ಬೈಸ್ಕೋ, ನಾನು ಬಾರಿಸ್ತೀನಿ ಬಾರ್ಸಿಸ್ಕೋ, ಅದು ನಿನ್ನ ಕರ್ಮ. ನಿನ್ನಿಂದಾಗಿ ನನ್ ಮಗನ್ ಜೀವನದಲ್ಲಿ ನೆಮ್ಮದಿಲ್ಲ, ಅವನಿಗೆ ಸುಖ ಇಲ್ಲ. ಯಾವ್ದೋ ಒಂದ್ ಗೊಡ್ಡ ಹಸನ್ ತಂದು ನನ್ ಮಗನ್ ಕಟ್ದಾಗಾಯ್ತು. ಮಗುನ್ ಹೆರಕಾಗ್ದಿರೋ ಬಂಜೆ ಬಾಳ್ ನಿಂದು.
ಅತ್ತೆ ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡಿ. ನನ್ಗೂ ಮಗು ಹೆರೋ ಚೈತನ್ಯ ಇದೆ.
ಹಾಗಾದ್ರೆ ಒಂದ್ ಮಗುನ ಹೆತ್ಕೊಟ್ಟು ಆ ಮಗು ಕೈಲಿ ಅಮ್ಮ ಅಂತ ಕರ್ಸ್ಕೋ.
ಅಮ್ಮ ಅಂತ ಕರೆಸ್ಕೊಳ್ಳೋ ಎಲ್ಲ ಯೋಗ್ಯತೆ ನನಗಿದೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಆದ್ರೆ ಅಪ್ಪ ಅಂತ ಕರೆಸ್ಕೊಳ್ಳೋಕೆ ನಿಮ್ ಮಗುನ್ಗೂ ಸಾಮರ್ಥ್ಯ ಇರ್ಬೇಕಲ್ಲ.
ಏನಂದ್ರೆ ನಿನ್ನು?
ಏಯ್, ನನ್ನ ಕೈಯೇ ಹಿಡಿತ್ಯಾ? ಬಿಡೆ ನನ್ನ ಕೈನ.
ಬಿಡಲ್ಲ.
ಬಿಡದೆ ಇದ್ರೆ ಅವಳಿಗೆ ಬೀಳೋ ಏಟು ನಿನಗ್ ಬೀಳುತ್ತೆ.
ಅಮ್ಮ, ಈ ಮಾತನ್ನ ನನ್ ಮುಂದೆ ಅಲ್ಲ, ತಮಾಷೆಗೂ ಯಾರ್ ಮುಂದೆನೂ ಹೇಳ್ಬೇಡಿ. ನಾನ್ ತಪ್ಪು ಮಾಡ್ದೆ ಯಾರ ಹತ್ರನೂ ಬೈಸ್ಕೊಳ್ಳೋಳು ಅಲ್ಲ, ಹೊಡೆಸ್ಕೊಳ್ಳೋಳು ಅಲ್ಲ. ನನ್ಗೆ ತಪ್ಪು ಮಾಡಿರೋರ್ಗೆ ಹೊಡೆದು ಬುದ್ಧಿ ಕಲ್ಸೆ ಅಭ್ಯಾಸ ಹೊರತು ಹೊಡೆಸ್ಕೊಂಡಲ್ಲ.
ಎಲ್ಲ ಸಮಯದಲ್ಲೂ ದ್ರೌಪದಿ ಹಿಂದೆ ಕೃಷ್ಣ ಇದ್ದ ಹಾಗೆ ಇವಳ ಹಿಂದೆ ನೀನ್ ಸದಾ ಇರೋಕ್ಕಾಗಲ್ಲ.
ಆಗಲ್ಲ ಹೋಗಲ್ಲ ಅನ್ನೋ ಮಾತೇ ಹೇಳ್ಬೇಡಿ ಅಮ್ಮ. ನಾನು ಈ ಮನೆ ಸೊಸೆಯಾಗಿ ಬರೋವರೆಗೂ ನನಗೆ ತಂಗಿ ಮಾತ್ರ ಇದ್ಲು, ಆದ್ರೆ ಈಗ ಅಕ್ಕನೂ ಇದ್ದಾಳೆ. ಅಕ್ಕನ್ಗೆ ಯಾರೂ ಇಲ್ಲ, ಅವ್ರಿಗೆ ಏನ್ ಬೇಕಾದ್ರೂ ಹೇಳ್ಬೋದು, ಅವ್ರನ್ನ ಹೊಡಿಬೋದು ಅಂತ ನೀವ್ ಅನ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ.
ಇತ್ತೀಚೆಗೆ ತುಂಬಾ ಚಿಗುರ್ಕೊಂಡ್ಬಿಟ್ಟಿದ್ಯಾ. ಈ ರಾಜದುರ್ಗದ ರಾಜೇಶ್ವರಿಗೆ ಮರ್ಯಾದೆ ಇಲ್ಲದೆ ಮಾತಾಡ್ತೀಯಾ? ಇಷ್ಟು ದಿನ ಈ ಪೀಡೆಗೆ ಹೊಡಿತಾ ಇದ್ದೆ, ಇನ್ನು ಮುಂದೆ ನಿನಗ್ ಹೊಡಿತೀನಿ. ಆಗ್ಲೇ ನಿನಗ್ ಬುದ್ಧಿ ಬರೋದು.
ನನಗ್ ಹೊಡಿತೀರಾ?
ಹೊಡಿತೀನಿ ಅಲ್ವೇ? ಬಿಡ್ತೀನಿ ನೋಡ್ತಾ.
ಅಮ್ಮ, ಈ ಮನೇಲಿ ನೀವು ಯಾರ ಮೇಲ್ ಬೇಕಾದ್ರೂ ಕೈ ಮಾಡ್ಬೋದೇನೋ, ಯಾಕಂದ್ರೆ ನಿಮ್ಮನ್ನ ಯಾರು ಪ್ರಶ್ನೆ ಮಾಡಲ್ಲ. ಆದ್ರೆ ನಾನ್ ಹಾಗಲ್ಲ, ನಿಮ್ಮ ಪ್ರತಿ ತಪ್ಪನ್ನು ಪ್ರಶ್ನೆ ಮಾಡ್ತೀನಿ. ನಾನ್ ತಪ್ಪು ಮಾಡ್ದೆ ಹೋದ್ರು ನೀವು ಹೊಡಿತೀನಿ ಅಂತಂದ್ರೆ ಹೊಡಿಸ್ಕೊಳ್ಳೋದಕ್ಕೆ ನಾನ್ ದಡ್ಡಿ ಅಲ್ಲ. ಅದೇ ಕೆಲ್ಸನ ನಾನು ಮಾಡ್ತೀನಿ.
Urmila!
ಎಷ್ಟು ಧೈರ್ಯ ಇದ್ರೆ ನೀನು ನಮ್ಮಮ್ಮನ ಮೇಲೆ ಕೈ ಎತ್ತಿತ್ಯಾ?
ರೀ ರೌಡಿ ಯಜಮಾನ್ರೆ, ನಾನೇನ್ ಬೇಕು ಅಂತ ಅಮ್ಮನ ಮೇಲೆ ಕೈ ಎತ್ತಿಲ್ಲ, ಅವರು ಕೈ ಎತ್ತೋ ಹಾಗೆ ಮಾಡಿದ್ರು.
ಸಾಕು, ಬಾಯಿ ಮುಚ್ಚು. ನಿನ್ನ ಹುಚ್ಚಾಟನೆಲ್ಲ ನಾನು ನೋಡ್ತಾ ಇದ್ದೀನಿ, ಮಾತಾಡ್ಬೇಡ.
ಅಲ್ಲ ರೀ.
ಮನೆಯವರಾಗ್ಲಿ ನಮ್ಮೂರವರಾಗ್ಲಿ ಅಷ್ಟೇ ಯಾಕೆ, ಅವ್ರು ಹೆತ್ತಿರೋ ಅವ್ರ ಮಕ್ಕಳು ನಾವೇ ಆಗ್ಲಿ ಅವ್ರ ಎದುರಿಗೆ ನಿಂತು ಧ್ವನಿ ಎತ್ತಿ ಮಾತಾಡೋದಕ್ಕೆ ಹೆದರ್ತೀವಿ. ಅಂಥದ್ರಲ್ಲಿ ನೀನು ನಮ್ಮಮ್ಮನ ಮೇಲೆ ಕೈ ಎತ್ತಿದ್ಯಾ ಅಂದ್ರೆ ಯಾವುದೇ ಕಾರಣಕ್ಕೂ ನೀನು ನಮ್ಮ ಮನೇಲಿ ಒಂದು ಕ್ಷಣನೂ ಇರಬಾರ್ದು. ಹೋಗ್ತಾ ಇರೋ ಆಚೆ.
ಸಾಮ್ರಾಟ್, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಾಮಾಣಿಸಿ ನೋಡು ಅಂತಾರೆ. ಅಂತಾದ್ರಲ್ಲಿ ಇಲ್ಲಿ ಏನ್ ನಡೀತು ಅಂತ ಸರಿಯಾಗಿ ನೋಡ್ದೆ ಕೇಳ್ದೆ ಮನೆ ಮಹಾಲಕ್ಷ್ಮಿನ ಮನೆಯಿಂದ ಆಚೆ ಹೋಗುವಂತಿದ್ಯಲ್ಲೋ. ನೋಡು, ಒಂದು ವೇಳೆ ಸೊಸೆ ಮನೆ ಬಿಟ್ಟು ಆಚೆ ಹೋಗ್ಬೇಕು ಅನ್ನೋದಾದ್ರೆ ನಿಮ್ಮಮ್ಮನೂ ಹೋಗ್ಬೇಕು.
ಅಮ್ಮ ಯಾಕೆ ಹೋಗ್ತಾರೆ?
ಯಾಕೆಂದ್ರೆ ತಪ್ಪು ಮಾಡದೆ ಇರೋ ನಂದಿನಿ ಮೇಲೆ ನಿಮ್ಮಮ್ಮ ಕೈ ಮಾಡಕ್ ಹೋಗಿದ್ರು. ಅದಕ್ಕೂ ಮುಂಚೆ ಸುತ್ತ ಸುಮ್ಮನೆ ಆ ಮಗು ಕೈಲಿ ಕಣ್ಣೀರ್ ಹಾಕ್ಸಿದ್ಲು. ಎಲ್ಲ ನೋಡಿ Urmila ನಿಮ್ಮಮ್ಮನ ಯಾಕೆ ಹೀಗ್ ಮಾಡ್ತೀರಾ ಅಂತ ಪ್ರಶ್ನೆ ಮಾಡಿದ್ಲು. ಅದಕ್ಕೆ ನಿಮ್ಮಮ್ಮ ಅವಳ ಮೇಲೆ ಕೈ ಮಾಡಕ್ ಹೋಗ್ತಾಳೆ.
ಅಮ್ಮ ದೊಡ್ಡವರು, ಅವ್ರ ಕೈ ಮಾಡಿದ್ರೆ ಏನೋ ಒಂದು ಒಳ್ಳೆ ಉದ್ದೇಶ ಇರುತ್ತೆ. ಆದ್ರೆ ಇವಳಿಗೆ ಅಂತ ಒಳ್ಳೆ ಉದ್ದೇಶ ಏನಿರುತ್ತೆ?
ಓ,
ಮಾತಾಡಬೇಡಿ ನೀವು. ಇಷ್ಟೆಲ್ಲ ಆದ್ಮೇಲೆ ಇವಳು ನಮ್ಮ ಮನೇಲಿ ಇರ್ಬಾರ್ದು, ಇರ್ಬಾರ್ದು. ಏಯ್ ಕಿರಿಕೋ, ಈ ಕ್ಷಣನೇ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಮನೆಯಿಂದ ಜಾಗ ಖಾಲಿ ಮಾಡ್ತಾ ಇರು.
ರೀ, ನಾ ತಪ್ಪು ಮಾಡಿಲ್ಲ, ಸ್ವಲ್ಪ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ.
ನಾನು ಅರ್ಥ ಮಾಡ್ಕೊಳ್ಳೋದೇನು ಇಲ್ಲ, ನೀನ್ ಹೋಗ್ತಾ ಇರ್ಬೇಕಷ್ಟೇ. ನಿನಗೆ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ ಅಲ್ಲ, ತಾಳು ಮಾಡ್ತೀನಿ.